Hi friends, spicy kitchen ಚಾನಲ್ಗೆ ಸ್ವಾಗತ. ಮೂಲಂಗಿ ಚಟ್ನಿ ಮಾಡೋಣ. ಮೂಲಂಗಿ ತುಂಬಾ ಆರೋಗ್ಯಕ್ಕೊಳ್ಳೇದು. ವಾರಕ್ಕೆ ಒಂದು ಸರಿ ಆದರೂ ಈ ಮೂಲಂಗಿನ ತಿನ್ನಲೇಬೇಕು. ನೋಡಿ, ನಾನಿಲ್ಲಿ 1/4 kg ಅಷ್ಟು 2 ಮೂಲಂಗಿ ತೊಗೊಂಡಿದ್ದೀನಿ. ಇದ್ರದ್ದು ಸಿಪ್ಪೆ ತೆಕ್ಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಇದು ಚಟ್ನಿಗಾಗಿರೋದ್ರಿಂದ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ತುಂಬ ಆರೋಗ್ಯಕ್ಕೊಳ್ಳೋದು. ವಾರಕ್ಕೆ ಒಂದು ಸರಿ ಎರಡು ಸರಿ ತಿನ್ನಲೇಬೇಕು. ಸಾಂಬಾರು ಅಥವಾ ಚಟ್ನಿ ರೀತಿಲಿ ಮಾಡ್ಕೊಳ್ಳೋಣ. ಇದು ಮಾಡೋ ವಿಧಾನ ನೋಡೋಣ. ಇಲ್ಲಿ 1 ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೊಂಡು ಕೆಂಪಾಗೋ ತನಕ ಹುರ್ಕೋಬೇಕು ಈ ಕಡಲೆ ಬೀಜನ. ಇದಕ್ಕೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, 2ರಿಂದ 3. ಅದು ಮೂಲಂಗಿ ಖಾರ ಇರೋದ್ರಿಂದ 2ರಿಂದ 3 ಮೆಣಸಿನ್ಕಾಯಿ ಹಾಕಿದ್ರೆ ಸಾಕಾಗತ್ತೆ. ಇಲ್ಲಿ ನೋಡಿ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನೂ ತೊಗೋಬೋದು. ಹುರಿದಿರೋವಂಥ ಕಡಲೆ ಬೀಜ, ಮೂಲಂಗಿ, 3 ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಬೆಳ್ಳುಳ್ಳಿ, ಒಂದೆಸಲು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಹುಣಸೆಹಣ್ಣು ಇಷ್ಟು ತೊಗೊಂಡಿದ್ದೀನಿ. ನೀಟಾಗಿ ತೊಳೆದು ಅದ್ರದ್ದು ನಾರೆಲ್ಲ ತೆಕ್ಕೊಂಡು ಇಟ್ಕೋಬೇಕು ಹುಣಸೆಹಣ್ಣು. ಇಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇಷ್ಟು ಬೇಕಾಗುತ್ತೆ ಮೂಲಂಗಿ ಚಟ್ನಿಗೆ. ಹಲವಾರು ರೀತಿ ಮಾಡ್ತಾರೆ ಮೂಲಂಗಿ ಚಟ್ನಿ. ನಮ್ಮನೇಲಿ ಈ ಥರ ನಾವು ಮಾಡ್ತೀವಿ. ಕಡಲೆ ಬೀಜ ಬಳಸ್ಕೊಂಡು ಮಾಡುವಂಥ ಮೂಲಂಗಿ ಚಟ್ನಿ. ಒಂದು ಬಟ್ಲಷ್ಟು ಕಡಲೆ ಬೀಜ ತೊಗೊಂಡ್ರೆ ಅಷ್ಟೇ ಕ್ವಾಂಟಿಟಿಲಿ ಹಸಿಕಾಯಿನೂ ತೊಗೋಬೇಕು. ಹುಣಸೆಹಣ್ಣ ಹಾಕ್ಕೋತಾ ಇದ್ದೀನಿ. 3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪುಡಿನೂ ಹಾಕ್ಕೋಬೋದು. ಮೂಲಂಗಿನ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಮೂಲಂಗಿನ ಇಷ್ಟನ್ನು ಮಿಕ್ಸಿಲಿ ರನ್ ಮಾಡ್ಕೊಂಡಿದ್ದೀನಿ. 3/4% ರುಬ್ಬಿದಾದಮೇಲೆ ಇದಕ್ಕೆ ಮೂಲಂಗಿ ಮತ್ತು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ. ತುಂಬ ನೈಸ್ ಮಾಡಬಾರ್ದು, ಸ್ವಲ್ಪ ರಫ್ ಇದ್ದರೆ ಚೆನ್ನಾಗಿರುತ್ತೆ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಆರೋಗ್ಯಕರವಾದಂಥ ಮೂಲಂಗಿ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಒಗ್ಗರಣೆ ಬಾಣಲಿ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. 1-2 ಸ್ಪೂನ್ ಆದರೆ ಸಾಕಾಗತ್ತೆ. ಸಾಸಿವೆ ಹಾಕ್ಕೊಳ್ಳೋಣ 1/4 ಟೀ ಸ್ಪೂನಷ್ಟು. 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಸಿಡಿದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಸಿಡಿದಾದಮೇಲೆ ಇದನ್ನು ಒಗ್ಗರಣೆ ರೆಡಿ ಆಯಿತು. ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಇದ್ರ ಬದಲಾಗಿ ನೀವು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಯಾವುದಾದ್ರೂ ಬಳಸ್ಬೋದು. ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಕೆಂಪಾಗಿ ಮಾಡ್ಕೋಬೇಕು ಈ ಒಗ್ಗರಣೆನ. ಸ್ವಲ್ಪ ಒಗ್ಗರಣೆ ತಣ್ಣಗಾದಮೇಲೆ ಈ ಚಟ್ನಿಗೆ ಬಳಸ್ಕೊಳ್ಳೋಣ. ತುಂಬಾ ಆರೋಗ್ಯಕರವಾದಂಥ ಮೂಲಂಗಿ ಚಟ್ನಿ ರೆಡಿ ಆಯಿತು. ನೀವು ಯಾವ ಥರ ಮಾಡ್ತೀರಾ ಮೂಲಂಗಿ ಚಟ್ನಿ ಅಂತ ನನಗೆ ಕಾಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರೋಗ್ಯಕರವಾದಂಥ ಮೂಲಂಗಿ ಚಟ್ನಿ ರೆಡಿ ಆಯಿತು.